ಶರಣು ಶರಣು ನಾಗಲಿಂಗ, ಕರುಣೆ ತೋರೋ ನಾಗಲಿಂಗ, ಶರಣು ಶರಣು.
ಕೆಲವು ದಿನ ಆದ್ಮೇಲೆ ಅವ್ರು ಇಲ್ಲಿ ಹಂಚನಾಳ ಅಂತದ, ಹಂಚನಾಳ ಹಂಚನಾಳದಾಗ ತುಳಜಪ್ಪ ಮ ಅಂತ ಹೇಳಿ ಇಬ್ರು, ಅಕ್ಕಂಡಪ್ಪ ಮತ್ತು ತುಳಜ ತುಳಜಮ್ಮ ಅಂತ ಇಬ್ರು ದಂಪತಿಗಳು.
ಹಾಂ. ಹ್ಮ್.
ಅವರಿಗೆ ಮಕ್ಕಳಿದ್ದಿಲ್ಲ.
ಹ್ಮ್.
ಒಂದು ಪಟ್ಟ ಅಂದ್ರೆ ಹನ್ನೆರಡು ಮದುವೆ ಆದ ಹನ್ನೆರಡು ವರ್ಷ ಆತು ಅಂದ್ರೆ ಒಂದು ಪಟ್ಟ ಅಂತ.
ಹ್ಮ್.
ಎರಡು ವರ್ಷ, ಎರಡು ಸಲ ಯಾ ಇಪ್ಪತ್ನಾಲ್ಕು ವರ್ಷ ಆತು ಅಂತಂದ್ರೆ ಎರಡು ಪಟ್ಟ ಅಂತ.
ಎರಡು
ಹಂಗ ಎರಡು ಪಟ್ಟ ಆದ್ರೂ ಕೂಡ ಮದುವೆ ಆಗಿದ್ದಿಲ್ಲ.
ಹ್ಮ್.
ಹಾ, ಮದುವೆ ಆಗಿದ್ದಿಲ್ಲ, ಮಕ್ಕಳಾಗಿದ್ದಿಲ್ಲ.
ಮಕ್ಕಳು ಅರ್ಥಾತ್ ಇಪ್ಪತ್ನಾಲ್ಕು ವರ್ಷ ಆದ್ರೂ ಮಕ್ಕಳಾಗಿಲ್ಲ.
ಆ ಮಕ್ಕಳಾಗಿದ್ದಿಲ್ಲ.
ಹ್ಮ್.
ಆ ಮಕ್ಕಳು ಆಗದೇ ಇರೋದಕ್ಕೆ ನಾಗಲಿಂಗ ಶಿವಯೋಗಿಗಳ ಹತ್ರ, ನಾಗಲಿಂಗ ಸ್ವಾಮಿಗಳ ಹತ್ರ ಬೇಡಿದವರಿಗೆ ಬೇಡಿದ್ದ ಕೊಡ್ತೇನೆ ಅಂತ ಅಂತ ಸುದ್ದಿ ಐತಿ.
ಹ್ಮ್. ಹ್ಮ್.
ನೀನು ಹೋಗಿ ಮಕ್ಕಳ ಫಲ ಯಾಕೆ ಬೇಡಬಾರ್ದು?
ಹ್ಮ್.
ಹೆಂಡತಿ ಗಂಡನಿಗೆ ಅಕ್ಕಂಡಪ್ಪನಿಗೆ ಹೇಳ್ತಿದ್ಳು.
ಹ್ಮ್.
ಅಕ್ಕಂಡಪ್ಪ ಅಂದ, ಒತಟಿ ಇರೋರಲ್ಲವರು, ಅನೇಕ ಸಂಚಾರ ಮಾಡ್ತಕ್ಕಂಥವ್ರು, ನಮ್ಮ ನಮ್ಮಂಥವ್ರಿಗೆ ಹೆಂಗೆ ಭೇಟಿ ಆಗ್ತಾರ?
ಹ್ಮ್. ಹ್ಮ್. ಲೋಕ ಸಂಚಾರ. ಹ್ಮ್.
ಆ ಪುಣ್ಯ ಇದ್ರ ಆ ಭೇಟಿ ಆಗಲಿ, ನಮಗೆ ಹೆಂಗೆ ಭೇಟಿ ಆಗ್ತಾರ ಅನ್ನೋದಾಗ ಇಷ್ಟು ಅವ್ರು ನೆನೆಸ್ಕೊಂತ ಸದಾ ಅವ್ರನ್ನ.
ಹ್ಮ್.
ಯಾಕಂತಂದ್ರೆ ಒಂದು ಮಾತೈತದು, ನೆನೆಸಿದವರ ಮನಸ್ಸಿನಲ್ಲಿ ಇರ್ತೇನೆಂದಾವ.
ಹ್ಮ್.
ಅವ ಇದ್ದಾಗ ಯಾರು ನೆನೆಸ್ತೀರಿ ಅವ್ರ ಮನಸ್ಸಿನಾಗ ಇರ್ತೇನೆ ಅಂತ ಹೇಳ್ಬಿಟ್ಟಾನ, ಪ್ರತ್ಯಕ್ಷ ಅಕ್ಕೇನಂತೂ ಹೇಳ್ಯಾನ.
ಹ್ಮ್. ಹ್ಮ್. ಹ್ಮ್.
ಹಂಗ ಒಂದು ದಿನ ಸಂಚಾರ ಮಾಡ್ತಾ ಮಾಡ್ತಾ ಹಂಚನಾಳಕ್ಕೆ ಬಂದ್ರು.
ಬಂದು ಹಾಂ.
ಹಂಚನಾಳಕ್ಕೆ ಬಂದರು, ದ್ಯಾಮವ್ವನ ಗುಡಿ ಒಳಗೆ ಬಂದು ನೆಲೆ ನಿಂತರು. ಆ ಊರಾಗೆಲ್ಲ ಸುದ್ದಿ ಆಯ್ತು, ನಾಗಲಿಂಗಜ್ಜವ್ರು ಬಂದಾರ, ನಾಗಲಿಂಗಜ್ಜವ್ರೆಲ್ಲ ನಮಸ್ಕಾರ ಮಾಡಕ್ಕೆ ಹೋಗ್ತಿದ್ರು. ನಾನು ಹೆಂಗೆ ಹೋಗ್ಲಿ, ಹೆಂಗೆ ಕೇಳಿ ಅವ್ರನ್ನ ಅಂತೇಳಿ ಅಕ್ಕಂಡಪ್ಪನು ಕೂಡ ಹೋಗ್ಬೇಕಂತ ಚಿಂತೆ ಮಾಡಾಕತ್ತಿದ. ಮಂದಿ ಒಳಗೆ ನಾ ಹೆಂಗೆ ಕೇಳಿ ಮಕ್ಕಳ ಫಲ, ಮಕ್ಕಳಾಗಿಲ್ಲ ಅಂತ ಹೆಂಗೆ ಕೇಳಿ.
ಹ್ಮ್.
ಆದ್ರೆ ಆ ಹೆಣ್ಮಗಳಿಗೆ ಮಾತ್ರ ಬಂಜೆತನ ಅನ್ನತಕ್ಕಂಥದ್ದು ಏನು ಅಂತಂದ್ರೆ ನೋವಿತ್ತು ಅಂತ, ಬಂಜೆ ಕೊರಗಿತ್ತು ಅಂತ.
ಹ್ಮ್. ಕೊರಗಿತ್ತು.
ಅದಕ್ಕೆ ಆ ಹೆಣ್ಮಗಳು ಗಂಡನ ಒಪ್ಪದ ಮಾಡಿ ಕಳಿಸ್ಬೇಕು ಅನ್ಕೊಡ್ದ ಅವ್ರ ಮನೆಗೆ ಬಂದರು.
ಹ್ಮ್.
ಅವ್ರ ಮನೆಗೆ ಬಂದರು. ಬಂದವರ ಸ್ನಾನ ಮಾಡ್ತೀರ ಅಂದ್ರು, ಬರ್ತಾರ ಅವರು. ಸ್ನಾನ ಮಾಡಕ್ಕೆ ವ್ಯವಸ್ಥೆ ಮಾಡಿದ್ರು. ಸ್ನಾನ ಮಾಡಿ ನಾನು ತೊಟ್ಲ ಕಟ್ರಿ, ಆ ತೊಟ್ಟಲ್ದಾಗ ಕುಂದ್ರುವಂಗಾಗಿತ್ತು.
ಹ್ಮ್. ಹ್ಮ್. ಹ್ಮ್.
ಅವಾಗ ತೊಟ್ಲ ಕಟ್ಟಿದ್ರು. ಆ ತೊಟ್ಟಲ್ದಾಗ ತೂಕುಂತ ಅವನಿಗೆ ಪ್ರಸಾದ ಮಾಡ್ತಿದ್ರು.
ಹ್ಮ್.
ಆಮೇಲೆ ಹೇಳಿದ್ರು, ನಿಮ್ಮ ವಂಶದಲ್ಲಿ ಒಬ್ಬ ಮಹಾನ್ ಪುರುಷ ಹುಟ್ಟಾನ ಹುಟ್ಟಾನ ಅವನ ಹೆಸರು ರುದ್ರಪ್ಪ ಅಂತ ಇಡಬೇಕು.
ಹ್ಮ್. ಹ್ಮ್.
ರುದ್ರ ಸಂಭೂತ, ರುದ್ರನ ಅವತಾರವ, ಅವನಿಗೇನು ಇಡಬೇಕು ಅಂತಂದ್ರೆ ರುದ್ರಪ್ಪ ಅಂತ ಹೆಸರು ಇಡಬೇಕು.
ಹ್ಮ್. ಹ್ಮ್.
ಹನ್ನೆರಡು ವರ್ಷ ಆಗು ಮಠ ನೀವು ಲಾಲನೆ ಪಾಲನೆ ಮಾಡಬೇಕು.
ಹ್ಮ್.
ಹನ್ನೆರಡು ವರ್ಷ ಆದ್ಮ್ಯಾಗ ನಿಮ್ಮ ಮಗ ಅಲ್ಲ, ಅವ ನನ್ನ ಮಗ.
ಹ್ಮ್. ಹ್ಮ್. ಅಂದ್ರೆ ಅವ್ರನ್ನೂ ಲೋಕ ಸಂಚಾರಕ್ಕೆ ಹೋಗೋ ಒಳಾರ್ಥ ಕೊಟ್ರು.
ಹಾ, ಅವು ನನ್ನ ಮಗ.
ಹ್ಮ್. ಹ್ಮ್. ಹ್ಮ್.
ಅವ್ರಂದ್ರು ಮಕ್ಕಳ ಇಲ್ಲದ ಸಂದರ್ಭದಲ್ಲಿ ಮಗ ಅಕ್ಕನಂತಂದ್ರ ಅವ ಸನ್ಯಾಸಿ ಆದ್ರೂ ನನ್ನ ಮಗನ, ಹೇಗಾದ್ರೂ ನನ್ನ ಮಗನಲ್ಲ.
ಹ್ಮ್. ಹ್ಮ್.
ಆತ ಸಂತೋಷಪಟ್ಟು ಆ ಮುಂದೆ ಒಂದು ವರ್ಷಕ್ಕೆ ಹೆಂಡತಿ ಯಾರು, ನಮ್ಮ ಅಖಂಡಪ್ಪನ ಹೆಂಡತಿ ಹುಡುಗಮ್ಮ ಹಡದ ಯಾವ ಗಂಡ ಕೂಸ ಹೆಸರಿಡಾಕು ನಾನು ಬರ್ತೇನೆ ಅಂದಿದ್ದವ.
ಹ್ಮ್ ಹ್ಮ್
ಆ ಹೆಸರಿಡು ದಿನ ಇವರೆಲ್ಲ ರೆಡಿ ಮಾಡಿಕೊಂಡು ತೊಟ್ಲ ಕಟ್ಕೊಂಡು ಕುಂತಾರ. ಇನ್ನೂ ಬರವಲ್ಲ ಅಜ್ಜಾರ್, ಇನ್ನೂ ಬರವಲ್ರ ಅನ್ನೂರಾಗ ಇನ್ನು ಎಲ್ಲ ಮಹಿಳೆಯ ಮಹಿಳೆಯರೆಲ್ಲರೂ ಕೂಡ್ಯಾರ ಹೆಣ್ಮಕ್ಳು ಹೆಸರಿಡು ಇದಕ್ಕೆ.
ಹ್ಮ್
ಆ ಸಂದರ್ಭಕ್ಕೆ ಕರೆಕ್ಟ್ ಬಂದು ನೋಡಲ್ಲ ಬಂದ್ ಏ ಯಾರು ಎಲ್ಲಿ ಅದಾನಂತ ಆಮಂತ್ರ ಕೊಡೋರು ನೀವು?
ಹ್ಮ್ ಅವ್ರಿಗೆ ಯಾರು ಆಮಂತ್ರಣ ಕೊಟ್ಟಿಲ್ಲ ಅಥವಾ ಮಾಹಿತಿನೂ ಕೊಟ್ಟಿಲ್ಲ. ಹ್ಮ್.
ಏನ್ ನವಲ್ಗುದ ಅದಾನಂತ ಆಮಂತ್ರ ಕೊಡೋರು, ಮತ್ತೊಂದು ಊರಾಗ ಅದ ಬಂದ್ಬಿಡು, ಎಲ್ಲರಿಗೂ ಗೊತ್ತವ್ರು, ಎಲ್ಲ ಗೊತ್ತವ್ರಿಗೆ.
ಅಂದ್ರೆ ವಿಷಯ ಗೊತ್ತಿಲ್ಲದೆ ಬಂದಿದ್ದಾರೆ ಇವರು. ಹ್ಮ್ ಹ್ಮ್
ಬಂದು ಬಂದು ತಾನು ಆ ಹುಡುಗನಿಗೆ ಭಸ್ಮವನ್ನು ಹಚ್ಚಿ ಎಲ್ಲ ಮಾಡಿ ಆ ಮಹಿಳೆಯರ ಕೈಯಾಳ ಕೊಟ್ಟು ಅದಕ್ಕೆ ಹೆಸರಿಡಾಕ ಹೆಸರಿಡ್ರಿ ಅಂತ ಹೇಳಿದ್ಮ್ಯಾಗ ಹೆಸರಿಟ್ರು. ಅದು ತಿಂಗಳ ಮಾಸ ವರುಷ ಹಿಂಗೆ ಬೆಳ್ಕೊಂತ ಬೆಳ್ಕೊಂತ ಹನ್ನೆರಡು ವರ್ಷ ಆತು ಹುಡುಗ.
ಹ್ಮ್
ಹನ್ನೆರಡು ವರ್ಷ ಆದ್ಮೇಲೆ ಹನ್ನೆರಡು ವರ್ಷಕ್ಕಂದ್ರೆ ಅವನ ಆ ಮನಸ್ಸು ಕೂಡ ಚೇಂಜ್ ಆತು.
ಹ್ಮ್
ಆಧ್ಯಾತ್ಮದ ಒಲವು. ಯಾಕಂತಂದ್ರೆ ಪೂರ್ವ ಜನ್ಮದ ಪುಣ್ಯ ಇತ್ತು ಅಂತಂದ್ರೆ ಅದು ಬೆಳೀತದ, ಇಲ್ಲ ಅಂತಂದ್ರೆ ಇತ್ಲಾಗ್ ಜಗ್ತದ ಅದು.
ಹ್ಮ್ ಹ್ಮ್
ಹಂಗೆ ಹನ್ನೆರಡು ವರ್ಷಕ್ಕೆ ಆ ಮಗುಗ ಗುರುವನ್ನು ಪಡ್ಕೋಬೇಕು, ಗುರು ಉಪದೇಶ ಪಡ್ಕೋಬೇಕು, ಗೋ ಗುರು ಆಶೀರ್ವಾದವನ್ನು ಪಡ್ಕೋಬೇಕು ಅಂತ ಅಂತ ವಿಚಾರ ಬರಾಕತ್ತಿ.
ಹ್ಮ್ ಹ್ಮ್ ಹ್ಮ್
ನಾಗಲಿಂಗಜ್ಜವ್ರಿಗೆ ಭೇಟಿ ಆಗ್ಬೇಕು ನಾನು ಅವನೊಳಗೆ.
ಹ್ಮ್
ಅಪ್ಪ ನೀನು ನಾಗಲಿಂಗಜ್ಜನ ಕೃಪೆಯಿಂದ ಹುಟ್ಟಿದವ ನೀನು, ನೀನು ನಿನಗೇನು ಹೇಳೋಕ್ಕಾಗೋದಿಲ್ಲ, ನೀನು ಅವನ ಹತ್ರನೂ ಹೋಗಬೇಕು ಅಂತ ತಾಯಿನೂ ಹೇಳ್ತಿದ್ರು.
ಹ್ಮ್
ಅವಾಗ ಒಂದು ದಿನ ಏನು ಮಾಡಿದ ಹುಡುಗ, ಹನ್ನೆರಡು ಹದಿಮೂರು ವರ್ಷ ಆಗಿರ್ಬೋದು ಆ ಹುಡುಗ ನವಲಗುಂದಕ್ಕೆ ಹೋಗ್ಬಿಡ್ತು.
ಹ್ಮ್
ಆ ಸಂದರ್ಭದಲ್ಲಿ ಕೆಲವು ಮಂದಿ ಅವನ ಕಡೆಯಿಂದ ಉಪದೇಶ ತಗೋಬೇಕು ಅಂತ ಹಾತೊರ್ತಿದ್ರಂತ. ಯಾರ ಕಡೆಯಿಂದ?
ಹ್ಮ್ ಹ್ಮ್ ಹ್ಮ್
ನಾಗಲಿಂಗಜ್ಜ ಅವ್ರ ಕಡೆಯಿಂದ ಉಪದೇಶ ತಗೋಬೇಕು. ಯಾಕೆ ತಮಗಾರ ಭೀಮವ್ವ ಕೊಟ್ಟಾರ, ಟವನಪ್ಪ ಕೊಟ್ಟಾರ, ಇನ್ನು ನಾಲ್ಕು ಮಂದಿ ಅವರಿಗೆ ಪ್ರೀತಿಯ ಶಿಷ್ಯರು ಅನ್ನತಕ್ಕಂಥವ್ರು.
ಹ್ಮ್ ಹ್ಮ್
ಇವರು ಹಿಂಗೆಲ್ಲ ನಾನು ತಗೋಬೇಕು ನೀನು ತಗೋಬೇಕಂತ ಎಲ್ಲರೂ ಬಂದರು. ಭಾಳ ಅಂದ್ರೆ ಇಪ್ಪತ್ತು ಇಪ್ಪತ್ತೈದು ವರ್ಷ, ಹದಿನೆಂಟು ವರ್ಷ, ಹದಿನಾರು ವರ್ಷದ ಯೌವನ ವಯಸ್ಸಿನ ಹುಡುಗರೆಲ್ಲ ಕೂಡಿದ್ರು. ಯಾಕೆ ಬಂದಿರೋ ಅಂದ. ನಿಮ್ಮ ನಿಮ್ಮ ಭೇಟಿಗೆ ಬಂದಿವಪ್ಪ. ಯಾಕೆ ಬಂದಿರಿ? ನಿಮ್ಮ ಹತ್ರ ನಾವು ಉಪದೇಶ ತೊಗೊಳಕ್ ಬಂದಿವಿ.
ಹ್ಮ್.
ಉಪದೇಶ ತಗೊಳ್ಳೋರ? ಹಾಂ, ಆದ್ರೆ ನನ್ನ ಉಪದೇಶ ಒಂದು ಈಟು ಕಷ್ಟಕರಪ್ಪ ಅಂತ.
ಕಠಿಣ ಐತೆ.
ಹಾಂ, ಈಗ ಎಲ್ಲ ಗುರುಗಳು ಏನು ಅಂತಂದ್ರೆ ಈಗ ಡೈರಿ ಮಾಡ್ಯಾರ ಒಂದು, ಅವ್ರ ತಲೆ ಮೇಲೆ ಕೈ ಇಡ್ತಾರೆ, ಕಿವ್ಯಾಗ ಒಂದು ಮಂತ್ರ ಹೇಳ್ತಾರೆ, ಇವ ನಮ್ಮ ಪರಂಪರೆ ಒಳಗೆ ಸೇರಿದವ, ಇವ ನಮ್ಮ ಮಠಕ್ಕೆ ಶಿಷ್ಯ ಅದ ಅಂತ.
ಹ್ಮ್ ಹ್ಮ್.
ಎದಕ್ಕಂತಂದ್ರೆ ಡೈರಿ ಎದಕ್ಕೆ ಅಂತಂದ್ರೆ ಆ ಭಕ್ತರಂತೇಳಿ ದುಡ್ಡು ಎಬ್ಸಾಕ.
ಓಹೋ ಹಾ.
ವರ್ಷಕ್ಕೊಮ್ಮೆ ಬರ್ತೇವಪ್ಪ, ನೀ ಏನಾರ ಮಠಕ್ಕೆ ಕೊಡು.
ಹ್ಮ್ ಹ್ಮ್
ಅವ್ರು ಅಂಥವ್ರಲ್ಲ ಅವರು. ಅವರು ಉಪದೇಶ ಕೊಡಬೇಕಾಗಿತ್ತು ಅಂತಂದ್ರೆ ಶಿಷ್ಯನ ಅಂತಃಕರಣವನ್ನು ನೋಡಿ ಉಪದೇಶ ಕೊಡ್ತಾರೆ.
ಹ್ಮ್
ಯಾವಾಗಿದ್ರೂ ಗುರುವಿನ ಉಪದೇಶ ಅನ್ನತಕ್ಕಂಥದ್ದು ಸಿಂಹದ ಹಾಲಿದ್ದಂಗೆ, ಸಿಂಹದ ಹಾಲಿದ್ದಂಗೆ.
ಹ್ಮ್ ಹ್ಮ್ ಹ್ಮ್
ಆ ಸಿಂಹದ ಹಾಲು ಹಿಂಡಬೇಕಾಗಿತ್ತು ಅಂತಂದ್ರೆ ಮಣ್ಣಿನ ಪಾತ್ರೆನೂ ತಡೆದಿಲ್ಲ ಅದಕ್ಕೆ, ಸ್ಟೀಲಿನ ಪಾತ್ರೆ ತಡೆದಿಲ್ಲ, ಬೆಳ್ಳಿ ಪಾತ್ರೆ ತಡೆದಿಲ್ಲ, ಈ ಉಳ್ಕಾದ ಯಾವ ಪಾತ್ರೆನೂ ಆ ಹಾಲನ್ನು ಹಿಡಿದಿಲ್ಲ.
ಹ್ಮ್
ಹಿಂಡಿದ್ರೆ ಸಾಕು ಒಡೆದು ಬಿಡ್ತಾವ.
ಹ್ಮ್
ಆದ್ರೆ ಸಿಂಹದ ಹಾಲು ಹಿಡಿಯಬೇಕಾಗಿತ್ತು ಅಂತಂದ್ರೆ ಬಂಗಾರದ ಪಾತ್ರೆನ ಬೇಕು.
ಹ್ಮ್
ಹಂಗ ಗುರುವಿನ ಉಪದೇಶ ಅನ್ನತಕ್ಕಂಥದ್ದು ಏನು ಅಂದ್ರೆ ಬಂಗಾರದ ಪಾತ್ರೆ ಇದು. ಆ ಆ ಅಂತಃಕರಣ, ಅದು ಅಂತಃಕರಣ ಬಂಗಾರಮಯವಾಗಿತ್ತು ಅಂತಂದ್ರೆ, ಅಥವಾ ಕಾಮ ಕ್ರೋಧಾದಿಗಳಿಂದ ನಿವೃತ್ತಿಯಾಗಿತ್ತು ಅಂತಂದ್ರೆ, ಆಸೆ ಮೋಹಾದಿಗಳಿಂದ ದೂರೀಕರಿಸಿತ್ತು ಅಂತಂದ್ರೆ, ಗುರುಗು ಗುರುವೇ ಬೇಕು ಅನ್ನತಕ್ಕಂಥ ಉತ್ಕಟ ಇಚ್ಛೆ ಅವನಿಗಿತ್ತು ಅಂತಂದ್ರೆ ಅವನ ಪಾತ್ರೆ ಹೆಂಗಾಗಿರ್ತೈತೆ ಅಂದ್ರೆ ಬಂಗಾರದ ಪಾತ್ರೆ.
ಅಂತಃಕರಣ, ನಾವು ಗುರು ಶಿಷ್ಯನ ಅಂತಃಕರಣ ರೀತಿಯಲ್ಲಿ. ಹ್ಮ್
ಯಾವುದು? ಹೃದಯ. ಹೃದಯ ಅನ್ನತಕ್ಕಂಥದ್ದು. ಆ ಆ ರೀತಿ ಎಲ್ಲ ಶಿಷ್ಯರು ಕೂಡಿದ್ರಲ್ಲ, ಹಂಗಾರೆ ಇವ್ರು ಮನಸ್ಸು ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ಏನ್ ಮಾಡಿದ್ರು ಅಂತಂದ್ರೆ, ಬೆನ್ ಯಾರು ರುದ್ರಪ್ಪ ಅನ್ನತಕ್ಕಂಥವ ಬೆಣ್ಣೆ ಹೋಗಿ ಜಳಕ ಮಾಡಿ ಬರ್ರಿ ಅಂದ್ರೆ ಎಲ್ಲರೂ ಜಳಕ ಮಾಡಿ ಬಂದ್ರು.
ಹ್ಮ್
ಜಳಕ ಮಾಡಿ ಬಂದು ಉಪದೇಶ ತಗೊಳಕ ಸಾಲ ಕುಂತ್ರು.
ಹ್ಮ್
ಹಿಂಗೆ ಕುಂಡ್ರು ಹಂಗಿಲ್ಪ, ನಿಮಗೆ ಕೈಪಾ ಕೊಡ್ತೀನಿ ಹಾಕೋರಿ ಅಂದ್ರು.
ಹ್ಮ್ ಹ್ಮ್
ಯಾರು? ನಾಗಲಿಂಗಜ್ಜವರು. ಎಂಥ ಕೈಪಾ ಕೊಟ್ಟರು ಅಂತಂದ್ರೆ ಬಾಳೆ ಎಲೆ ಕೈಪ, ಲಂಗುಟಿ, ಬಾಳೆ ಎಲೆ ಲಂಗುಟಿ ಹಾಕಿದ್ರು.
ಹ್ಮ್ ಹ್ಮ್ ಲಂಗೋಟಿ ಅಂತಾರ. ಹ್ಮ್ ಹ್ಮ್
ಹಾಕಿ ಆ, ಎಲ್ಲರೂ ಊಟ ಮಾಡ್ಬೇಕು ಮೊದಲಿಗೆ ಅಂತೇಳಿ ಊಟಕ್ಕೆ ಕೂಡಿಸಿದ್ರು. ಪ್ರಸಾದಕ್ಕೆ ಸಾಲ್ಕ ಪ್ರಸಾದ ಕೂಡಿಸಿದ್ರು. ಆ ಪ್ರಸಾದಕ್ಕೆ ನೀಡ್ತಕ್ಕಂಥವ್ರು ಯಾರು ಅಂತಂದ್ರೆ ವೇಷಾಸ್ತ್ರೀ.
ಅರ್ಥ ಆಗ್ಲಿಲ್ಲ.
ಅಂದ್ರೆ ಆ, ಒಳ್ಳೆ ಶುಭ್ರವಾಗಿರ್ತಕ್ಕಂಥ ವೇಷೆಯನ್ನು ಕರ್ಕೊಂಬಂದ್ರು ಸ್ತ್ರೀಗಳನ್ನ.
ಹ್ಮ್ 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 ಹೌದು, ಹಾ.
ವೇಷಾಸ್ತ್ರೀ ಅಂತಾರೆ ಅವರಿಗೆ, ಅಥವಾ ಸುಂದರ ಸ್ತ್ರೀ ಅಂತ ಇಟ್ಕೋರಿ. ಸುಂದರ ಸ್ತ್ರೀ, ಆ ಮೈ ಮಾಟ ಚಂದ ಇರ್ತಕ್ಕಂಥ ಹೆಣ್ಮಗಳನ್ನ ಕರ್ಕೊಂಬಂದು ಊಟಕ್ಕೆ ಕೊಡಿಸಿದ್ರು.
ಹ್ಮ್ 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 ಮನಸ್ಸು ಚಂಚಲ ಆಗ ಸ್ಪರ್ಶ.
ಆಗ ನೋಡ್ಬೇಕಲ್ಲ, ಆ ಹೆಣ್ಮಗಳು ವೈಯಾರದಿಂದ ಒಂದು ಮೋಹನಾಂಗಿಯ ರೂಪದಲ್ಲಿ ಎಲ್ಲರನ್ನು ಮಾತಾಡ್ಸ್ಕೊಂತ ಊಟಕ್ಕೆ ಕೊಟ್ಕೊಂತ ಬಂದಳು.
ಹ್ಮ್ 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 ಹ್ಮ್
ಆಕೆ ಮುಖವನ್ನ ನೋಡಿರ್ತಕ್ಕಂಥವ್ರು ಕೆಲವು ಮಂದಿಗೆ ಏನಾಯ್ತು ಅಂದ್ರೆ, ಬಾಳಿ ಎಲೆ ಹಿಂಗೆ ಹರಿದ್ ಹರಿದಿಲ್ಲದು, ಹಿಂಗೆ ಸೀಳಿದ್ರೆ ಸೀಳಿ ಸೀಳಿ ಬಿಡ್ತದೆ, ಸ್ವಲ್ಪ ಪೆಟ್ಟತ್ತಿದ್ರೆ ಸಾಕು ಸೀಳಿ ಬಿಡ್ತದೆ.
ಹೌದು ಹೌದು
ಕೆಲವು ಮಂದಿ ಕೈ ಪೆಲ್ಲ ಏನಾಗಿದ್ವು ಅಂದ್ರೆ ಹರಿದ್ಬಿಟ್ಟಿದ್ವು.
ಹೌದು.
ಇವಂದೇನಿತ್ತು ಅಂತಂದ್ರೆ ಇವನ್ ಕೈಪನು ಏನಾಗಿದ್ದಿಲ್ಲ, ಊಟಕ್ಕೆ ಕುಂತಿದ್ದ. ಎಲ್ಲರನ್ನು ಬೆದರ್ಸಿ ಕಳಿಸಿದ್ರು. ಈ ಹುಡುಗನ, ಏ ನೀನು ಊಟಕ್ಕೆ ಕುಂತಿಯಲ್ಲೋ? ಹೌದ್ರಿಪ್ಪ, ನೀವ ಕೂಡ್ರಿ ಅಂದೆಲ್ಲ. ಮತ್ತು ಊಟಕ್ಕೆ ಕೊಟ್ಟವ್ರು ಯಾರು ಗೊತ್ತನ? ನನಗೆ ಗೊತ್ತಿಲ್ಲ ರೀ. ಮತ್ತು ನಿನ್ನ ಕೈ ಮತ್ತೆ ಯಾರು ಕಾಣಿಸಿದ್ರು ನಿನ್ನ ಕಣ್ಣಿಗೆ? ನಿಮ್ಮ ಒಬ್ಬರನ್ನ ಬಿಟ್ಟು ನನಗೆ ಯಾರೂ ಕಂಡಿಲ್ಲ ಅಂತ ಹೇಳಿದ. ನಿಮ್ಮೊಬ್ಬರನ್ನ ಬಿಟ್ಟು ನನಗೆ ಯಾರೂ ಕಂಡಿಲ್ಲ ಅಂತೇಳಿ ಅವಾಗ ಆ ಹುಡುಗನ್ನ ಎತ್ತಿ ಮುದ್ದಾಡಿ ಅವನಿಗೆ ಉಪದೇಶವನ್ನು ಮಾಡಿ, ನಿನಗೊಂದು ಜಾಗ ತೋರಿಸ್ತೇನಪ್ಪ, ಅಲ್ಲಿ ಇರುವಂತೆ ನೀನು ಅಂತೇಳಿ ಅವನ್ನ ತಮ್ಮ ಸಂಚಾರ ಮಾಡುವಾಗ ಅವನು ಕರ್ಕೊಂಡು ಬಂದು ಈ ಸ್ಥಾನದಲ್ಲಿ ಇಟ್ಟರು ಅವನು.
ಹ್ಮ್ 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 ಅಂದ್ರೆ ಈಗ ಇದು ಇರೋ ಗದ್ಗೆ ಗುರುಗಳು ಅವ್ರದೇ.
ಇದು ರುದ್ರಪ್ಪ ರುದ್ರಪ್ಪಜ್ಜವ್ರ ಗದ್ದಿಗೆ ಅವ್ರದೇ ಅದು.
ಹಾಂ ಹಾಂ ಹಾಂ.
ನಾಗಲಿಂಗಜ್ಜವ್ರ ಗದ್ಗೆ ಮೂ ಅಜ್ಜವ್ರದ್ದು ನವಲಗುಂದೊಳಗೆ
ನವಲಗುಂದ ಅಂದ್ರೆ ಇಲ್ಲಿರೋ ಗದ್ಗೆ ರುದ್ರಪ್ಪ ಶ್ರೀಗಳದೇ.
ಅವ್ರ ಶಿಷ್ಯರದವರು, ನಾಗಲಿಂಗಜ್ಜವ್ರ ಶಿಷ್ಯರು, ಪರಮ ಶಿಷ್ಯರು.
ಹಾಂ ಹಾಂ. ಹ್ಮ್.
ಅವ್ರು ಕರ್ಕೊಂಡು ಬಂದು ಇಲ್ಲಿ ಇಟ್ಟಿದ್ದು ಪುಣ್ಯ ಸ್ಥಾನ.
ವಿಧಿ ವಿಧಾನವಾಗಿ ಅವ್ರ ಅಂತ್ಯಕ್ರಿಯೆ ಆಗಿದ್ದು ಇದೇ ಗದ್ಗೆ.
ಹೌದು, ಇದೇ ಗದ್ದಿಗೆ.
ಇದೇ ಗದ್ಗೆ. ಹ್ಮ್.
ಅವರು ಅಸ್ಥಿ ಪಂಜರಗಳೆಲ್ಲ ಸಿಕ್ಕಾವ್ ನಮಗ ಎಲ್ಲ ಹಡ್ಡುವಾಗ.
ಹಾಂ.
ಅವರು ಕರ್ಕೊಂಬಂದು ಇಲ್ಲಿ ಇಟ್ಟರು. ಇಟ್ಟಿಂದ ಅವ್ರು ಇಲ್ಲೇ ಇದ್ದುಕೊಂಡು ಕಂತಿ ಭಿಕ್ಷಾ ಮಾಡಿಕೊಂಡು ಅವರು ಅನೇಕ ಲೀಲೆಗಳನ್ನು ಮಾಡಿದರು.
ಹ್ಮ್.
ಹರಿವು ಹಾವುಗಳನ್ನು ಹಿಡಿತಾ ಇದ್ರು. ಏನೋ ಎಲ್ಲ ಅನೇಕ ರೀತಿಯಾಗಿರ್ತಕ್ಕಂಥ ನಾಗಲಿಂಗಜ್ಜವ್ರು ಯಾವ ರೀತಿಯಾಗಿ ಮಾಡ್ಯಾರ, ಕುದುರೆಯನ್ನ ಹಿಂಭಾಗಕ್ಕೆ ಮಖ ಮಾಡಿ ಹತ್ತಿದ್ರು, ಹಿಂಗೆಲ್ಲ ಮಾಡ್ಯಾರ ಅವರು.
ಹ್ಮ್ ಹ್ಮ್.
ಅವರು ಅವರು ಇಲ್ಲಿ ಇಲ್ಲೇ ಉಳ್ಕೊಂಡ್ರು, ಅವ್ರು ಇಲ್ಲೇ ಪರ್ಣ ಕುಟೀರ ಹಾಕೊಂಡು ಇಲ್ಲೇ ಉಳ್ಕೊಂಡ್ರು. ಅವರ ಅಂತ್ಯಕ್ರಿಯೆನೂ ಇಲ್ಲೇ ಆತು. ಆದ್ರೆ ಕೆಲವು ಕಾಲದ ಮೇಲೆ ಏನಾತು ಅಂತಂದ್ರೆ ಮತ್ತು ಹೆಂಗಿತ್ತಲ್ಲ ಗುಡ್ಡ ಹಂಗಾಗಿಬಿಡ್ತು.
ಓಹೋ.
ಇಲ್ಲಿ ಅದಾರು ಅಂತಕ್ಕಂಥದ್ದು.
ಶರಣು ಶರಣು ನಾಗಲಿಂಗ, ಕರುಣೆ ತೋರೋ ನಾಗಲಿಂಗ. ಶರಣು ಶರಣು ನಾಗಲಿಂಗ, ಕರುಣೆ ತೋರೋ ನಾಗಲಿಂಗ. ಶರಣು ಶರಣು.